ಬುಕ್ಕ ತಂದು ಹೆಂಗ್ ಉತ್ತರ ಹೇಳಿನಿ ನೋಡು, ಹಂಗ ಉತ್ತರ ಹೇಳಿದ್ರೆ ಚಲೋ ಅದ, ಇಲ್ಲಾಂದ್ರ ಹತ್ತರ ತನ ಬಿಡ ಮಕ್ಕಳು ನಾವಲ್ಲ.
ಹತ್ತರ ತನಕ ಹನ್ನೆರಡರ ತನಕ ಬಿಡೋರಲ್ಲ ನಾವು.
ಹನ್ನೆರಡು
ಹಂಗತ್ತಂದ್ರ ಅದು ಹೌದು. ಹಾ ತಾರ ಬಿಡು. ಏಯ್
ಎಲ್ಲ ಇವೆಲ್ಲ ಹಚ್ಚಾಕೆ ಇಡ್ರಿ, ಹೊಳೆ ಹಚ್ಚಾಕೆ.
ಅದು ಅದು ಧರ್ಮದ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯ ಯಾವ್ದೈತೆ ಅಂತ ಕೇಳಿದ್ರ ಹೇಳಿ. ಸಿದ್ಧ ಸಿರಿ ಬುಕ್ಕದೊಳಗ ಮನಮಿ ಅಪ್ಪಾಜಿಯವರು ಬರೆದಿರ್ತಕ್ಕಂಥ ಬುಕ್ಕದೊಳಗ ಯಾವ್ದು ಧರ್ಮದ ನ್ಯಾಯ
ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಮಗಳ ಅಲ್ಲ.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು ಹೌದು.
ಬಾಳೆಯ ದಿಂಡ ತೋಳಲ್ಲ ತೊಲೆ ಅಲ್ಲ, ಬಾಳೆಯ ದಿಂಡ ತೋಳಲ್ಲ ತೊಲೆ ಅಲ್ಲ.
ಹಾ ಹಾ. ಹೌದು.
ಈ ತುಂಬಿದ ಸಭಾ ಕೆಡಿಸಿ ಮಾತಾಡೋ ಮನುಷ್ಯ ಅಲ್ಲ ಅಂತ ಹೇಳಿ.
ಹಾ ಅತ್ತೆ
ನೀವು ಬಂದು ಹಾಡೋರಿದ್ರೇನು?
ಇರ್ಲಿ.
ಅದಕ್ಕೆ ಇಲ್ಲಿ ತನಕ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಸಾಗಿ ಬಂದದ ನಾಗೋಣ.
ಹಾ ಹಾ. ಚಂದ ಬಂದವ.
ಆಚ ಕಡೆ ಮೇಡಮ್ ಅವ್ರು ಬಹಳ ಚಂದ ಮಾತಾಡ್ಯಾರ ಅವರು.
ಏನೇನು ಮಾತಾಡಿದ್ರು ಮೇಡಮ್ ಅವರು?
ನಾವೊಂದು ಮಾತು ಹೇಳಿದ್ದೆ ನಾನು, ನಂಬಲ್ಲಿ ಜೇವೂರು ಗೌಡ್ರು ಹಾಡ್ಯಾರ, ಹಾವಿನಾಳ ಚಂದ್ರಮುತ್ತಿ ಹಾಡ್ಯಾರ, ಯಲಹಟ್ಟಿ ನೀಲ ಹಾಡ್ಯಾರ, ಇಂಗಳೇಶ್ವರ ಸಿರ್ಸಪ್ಪ ಕಾಕ ಕರ್ನಾಟಕದ ಗಾನಕ್ಕೆ ಹೋಗಿಲ್ಲ ಅನ್ಸ್ಕೊಂಡ್ರು ಅವರು.
ಏನಂತ್ರಿ? ಹಾ ಹಾ. ಹೌದು ಹೌದು. ಅನಸ್ಕೊಂಡ್ರಿ.
ಅವ್ರಿಗೆ ಬಳಗಾನೂರದ ಕುರುಬರು ಹಿಂದಿಗೊಂದೊಂದು ಮರಿ ಸೇರಿಸಿ ಕೊಟ್ಟಾರ ನಾಗೋಣ.
ಹೌದು.
ನಿಂಬಲ್ಲಿ ಯಾರಿಗೇನು ಕೊಟ್ರ ಅಂದ ಕೂಡಲೇ ಅವ್ರು ಹೇಳಿದ್ರ ಅವರು, ಮಂದಿದ್ ಹೇಳ್ಬ್ಯಾಡ್ರು, ನಿಮ್ಮದು ಹೇಳ್ರು,
ಏನಂತ? ಹಾರು ಯಾರ ಮಾತು?
ನಮ್ಮದು ಹೇಳತ್ತನೇ ಕಿಮ್ಯಾಗ ಹಳ್ಳಿ ಇಟ್ಕೊಂಡಿದ್ರೆ ಏನು?
ಹ್ಯಾಂಗ್ರಿ?
ಅಭಿಮಾನಿಗಳ ದಯೆಯಿಂದ ಕುದುರೆ ಮೇಲೆ ಕೂತು ಮೆರವಣಿಗೆ ಮಾಡಿಸ್ಕೊಂಡು ಅಫ್ಜಲ್ಪುರದ ಪುಂಡು ಅಂತ ಹೇಳಿನಿ ನಾನು.
ಹೌದಾ?
ನಿಮ್ಮ ಮಠ ಮನೆಗೆ ಯಾರೇ ಕೂಡ್ಸಾರ ಕುದುರೆ ಮ್ಯಾಗ? ಹಿಂದಡಿಗೆ ಫಸ್ಟ್ ನಮಗದು, ತದನಂತರ ಅವರಿಗೆ.
ಹಾ
ಮತ್ತೆ ಪಾಯ ನಮ್ಮದೇ ಗುಮ್ಮಿಗೆ ಬಿತ್ತಲ್ಲ ಬಾಗೋಣ.
ಹೌದಲ್ಲ ಮತ್ತ?
ಪಾಯ ಹೊಡೆದೊಂದು ಮೂಲೆ ಕಲ್ಲು ಕುಂದಿರ್ಸ್ದೇವ್ ನಾವೀಗ.
ಹಾ
ಹೌದು ಹೌದು
ಉಟ್ಟಿಗೆ ರಾಯಣ್ಣ ಡೊಳ್ಳಿನ ಪದ ಹಾಡ್ದೋ ಮೈಸೂರು ದಸರಾದಲ್ಲಿ, ಉಟ್ಟಿಗೆ ರಾಯಣ್ಣ ಡೊಳ್ಳಿನ ಪದ ಹಾಡ್ದೋ ಮೈಸೂರು ದಸರಾದಲ್ಲಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಖ್ಯಾಲಿ ಇಂಗಳೇಶ್ವರ ಸಿರ್ಸಲ್ ಕಾಕ ಹಾಡ್ದೋ ಪ್ರಪ್ರಥಮದಲ್ಲಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಖ್ಯಾಲಿ ಇಂಗಳೇಶ್ವರ ಸಿರ್ಸಲ್ ಕಾಕ ಹಾಡ್ದೋ ಪ್ರಪ್ರಥಮದಲ್ಲಿ, ಅಫ್ಜಲ್ಪುರ ತಾಲೂಕದಾಗ ಅಫ್ಜಲ್ಪುರದ ಪುಂಡಲೀಕಣ್ಣ ತಂದ ಕುಣ್ಯಾದ ಒಂದು ಶೈಲಿ ಅತ್ತ.
ದಸರಾದಲ್ಲಿ. ಹೌದು ಹೌದು. ಪ್ರಪ್ರಥಮದಲ್ಲಿ. ಹೌದು.
ಹೌದಾ?
ಹೊಸ ಹೊಸ ಶೈಲಿ
ಹೌದು,
ನಿಂಬಲ್ಲಿ ಯಾರು ತಂದರ ಕುಣ ಶೈಲಿ?
ಕುಣಿತಾರ, ಭಾರಿ ಕುಣಿತಾರ ಅವ್ರ ಮ್ಯಾಲ.
ಅಂದ್ರೆ ಪಾಯಿಂಟ್ ನಮಗೆ ಹೆಚ್ಚು ಆದವಲ್ಲ ಬಾಗೋಣ.
ಹೌದು ಹೌದು ಸರ.
ಹಾ, ಅದಕ್ಕೆ ಇರ್ಲಿ.
ಹಾ
ಇವತ್ತಿನ ದಿವಸ ನೇರವಾಗಿ ಒಂದು ಮಾತು ಕೇಳಿದ್ವಿ ನಾವು ಬಾಗೋಣ.
ಯಾನ್ ಕೇಳಿದ್ರಪ್ಪ ನೇರವಾಗಿ?
ಆ ಆ ವಿಷಯದ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ಇಲ್ಲಿ ನಮ್ಮ ಅವ್ವನ ಬಳಗದವ್ರಿಗೆ ಒಂದು ಮಾತು ಹೇಳಿ
ಯಾನ್ ಹೇಳ್ತೀರಪ್ಪ ಅವನ ಬಳಗದವ್ರಿಗೆ?
ಆ ಕಡೆ ಹೋಗೋಣ ಬಾಗೋಣ.
ಹೋರ್ ಸಣ್ಣಾಗಿ
ಏನು ಮಾತು ಹೇಳದಪ್ಪ ಅಂತ ಕೇಳಿದ್ರ, ಅರಸನಿಲ್ಲದ ಊರು ಹೊರಸನಿಲ್ಲದ ನಿದ್ರೆ, ಪುರುಷನಿಲ್ಲದ ಹೆಣ್ಣಿನ ಬಾಳು ನೀರಿನ ಮೇಲೆ ಅಕ್ಷರ ಬರದಂತೆ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಯಾನ್ ಮಾತು ಹೇಳ್ಬೇಕತ್ರಿ? ಹೌದು ಹೌದು. ಹೇಳಿದ್ರಲ್ಲಪ್ಪ ಸರ್ವಜ್ಞ ಮೂರ್ತಿಗಳು.
ಇದಕ್ಕೆ ಇವತ್ತಿನ ದಿವಸ ಒಂದು ಊರಿಗೆ ಸಿರಿ ಬರ್ಬೇಕಾಗಿತ್ತಂದ್ರ ಊರಾಳಲಕ್ಕ ಅರಸಿರ್ಬೇಕತ್ತ, ನಮ್ಮ ನಿದ್ದೆ ಸರಿಯಾಗಿ ಆಗ್ಬೇಕಾಗಿತ್ತಂದ್ರ ನಿದ್ದೆ ಮಾಡ್ಲಕ್ಕ ಹೊರಸಿರ್ಬೇಕತ್ತ.
ಹೌದಾ? ಹೌದು ಹೌದು.
ಇವತ್ತಿನ ದಿವಸ ನಮ್ಮ ಅವ್ವನ ಬಾಳ ಚಂದ ಇರ್ಬೇಕಾಗಿತ್ತಂದ್ರ ಬಾಗೋಣ ಸಣ್ಣಕ್ಕಿದ್ದಾಳಾಗ ತಂದೆ ಆಶ್ರಯದೊಳಗ, ಮುಂದ ಮದುವೆ ಆದ ಬಳಕ ಗಂಡನ ಆಶ್ರಯದೊಳಗ, ಮುಂದ ಮುಪ್ಪ ವಯಸ್ಸಿಗೆ ಬಂದ ಬಳಕ ಮಗನ ಆಶ್ರಯದೊಳಗ.
ಯಾರು ಬೇಕ್ರಿಪ್ಪ? ಹೌದು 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 ಹೌದು.
ಅದಕ್ಕ ಗಂಡಸನಿಲ್ಲದ ಹೆಣ್ಣಿನ ಬಾಳು ನೀರಿನ ಮೇಲೆ ಅಕ್ಷರ ಬರದಂತೆ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೇಳಿದ್ರಲ್ಲಪ್ಪ ಭಾರಿ ಮಾತಾ.
ಮುಂದೆ ಹೋಗಿ ಇನ್ನೊಂದು ಮಾತು ಹೇಳಿದ್ರು ಬಾಗೋಣ.
ಯಾರು ಹೇಳ್ತಾರಿ ಮಾತಾ?
ಏ ಚಿಕ್ಕೊಳ್ಳ ಗಪ್ ಕೊಡ್ರು, ಆಚ ಕಡೆ ಮೇಡಮ್ ಅವ್ರು ಮಾಡ್ದಂಗ ಮಾಡ್ಲಿಕತ್ತಿರ್ಲಿ ನೀವು ಯಾಕೇನು?
ಏ ಚುಕ್ಕೋಳ
ತಂದೆ ಕೊಡಿಸುವ ಸೀರೆ ಮದುವೆ ಆಗುವ ತನಕ, ತಾಯಿ ಕೊಡಿಸುವ ಸೀರೆ ತಾಯಿ ಆಗುವ ತನಕ, ಅಣ್ಣ ಕೊಡಿಸುವ ಸೀರೆ ಅತ್ತಿಗೆ ಬರೋ ತನಕ, ಬಂಧು ಕೊಡಿಸುವ ಸೀರೆ ಬಣ್ಣ ಹೋಗುವ ತನಕ.
ತಾಯಿ ಆಗೋ ತನಕ, ಹೋಗುವ ತನಕ.
ಎಷ್ಟು ಚಂದ ಹೇಳ್ಯಾರ ಬಾಗೋಣ್ಣ.
ಬಹಳ ಚಂದ ಹೇಳಲ್ರಿಪ್ಪ.
ಮನಿಯೊಳಗ ತಂದೆ ಇದ್ದವ ಮಗಳಿಗೆ ಎಲ್ಲಿ ತನಕ ಸೀರೆ ಕೊಡಿಸ್ತಾನ?
ಮದುವೆ ಆಗೋ ತನಕ.
ಮದುವೆ ಆಗೋ ತನಕ ಸೀರೆ ಕೊಡಿಸ್ತಾನ.
ಹೌದು
ಅದೇ ರೀತಿ ತಾಯಿ ಇದ್ದಕ್ಕಿ ತಾಯಿ ಆಗೋ ತನಕ ಸೀರೆ ಕೊಡಿಸ್ತಾಳ.
ಹೌದು.
ಅಣ್ಣ ಇದ್ದವ ಮನೆಗೆ ಅತ್ತಿಗೆ ಬರೋ ತನಕ ಸೀರೆ ಕೊಡಿಸ್ತಾನ.
ಕೊಡಿಸ್ತಾನ.
ಅದೇ ರೀತಿ ಬಂಧು ಮಕ್ಕಳು ಕೊಡಿಸಿರ್ತಕ್ಕಂಥ ಸೀರೆಯಲ್ಲಿ ತನಕ ಅಂತ ಕೇಳಿದ್ರ ಆ ಸೀರೆದ ಬಣ್ಣ ಹೋಗೋ ತನಕ ಆತ.
ಹೌದು. ಅಟ್ಟೇರಿಪ್ಪ ಅದು.
ಇವತ್ತಿನ ದಿವಸ ನಮ್ಮ ಅವ್ವನ ಬಳಗಕ್ಕ ಕೊನೆ ತನಕ ಯಾವ ಸೀರೆ ಬರ್ತದ ಬಾಗೋಣ್ಣ?
ಯಾರು ಸೀರೆ ಬರ್ತಾರಪ್ಪ ನಮ್ಮ ಅವ್ವದೇರಿಗೆ?
ನಿಮ್ಮ ಗಂಡ ಕೊಡಿಸಿರ್ತಕ್ಕಂಥ ಸೀರೆ ನಿಮ್ಮ ಕುಂಕುಮ ಭಾಗ್ಯ ಇರೋ ತನಕ, ಹೆಣ್ಣಿನ ಋಣ ಇರೋ ತನಕ, ಹೆಣ್ಣಿನ ಜೀವಮಾನ ಇರೋ ತನಕ
ನಮ್ಮ ಅಪ್ಪನ ಶಕ್ತಿ ಅಟ್ಟ ಅದರಿಪ್ಪ.
ಅಟ್ ಪವರ್ ಅದ ನಮ್ಮಲ್ಲಿ.
ಹೌದಾ?
ಸಮುದ್ರಕ್ಕೆ ಬಿದ್ದ ಹಳೆ ಮಳೆ ಹನಿ ಮುತ್ತಾಗುತ್ತೆ, ಹುತ್ತಿಗೆ ಕೈ ಹಾಕಿದರೆ ಹಾವು ಬರುತ್ತೆ.
ಮುತ್ತಾಗುತ್ತೆ, ಹಾವು ಬರುತ್ತೋ ಬುಸ್ ಅಂತೇಳಿ.
ಸಮ ಸಮುದ್ರಕ್ಕೆ ಬಿದ್ದ ಮಳೆ ಹನಿ ಮುತ್ತಾಗುತ್ತೆ, ಹುತ್ತಿಗೆ ಕೈ ಹಾಕಿದರೆ ಹಾವು ಬರುತ್ತೆ.
ಹೌದು ಹೌದು ಹೌದು.
ಈ ಅಫ್ಜಲ್ಪುರ್ ಹುಡುಗರ ಬಗ್ಗೆ ಮಾತಾಡಿದ್ರೆ ಸಾವು ಬರುತ್ತೆ, ಸಾವು ಬರುತ್ತೆ, ಸಾವು ಬರುತ್ತೆ.
ಏ ಬ್ಯಾಡ್ರಿ, ಇನ್ನೊಂದ್ ನಾಲ್ಕೈದು ಕಾರ್ಯಕ್ರಮ ಮಾಡ್ಲಿ.
ಅದಕ್ಕಿರ್ಲಿ ಬಾಗೋಣ, ನೇರವಾಗಿ ವಿಷಯದ ಕಡೆ ಹೋಗುನು.
ಇರ್ಲಿ ಇಲ್ರಿಪ್ಪ, ಸಣ್ಣಗೆ ಬರಲ್ಲ.
ಆ ಹಾಲು ಮತ್ತೊಳಗ ಒಂದು ಮಾತು ಕೇಳಿದ್ವಿ ನಾವು.
ಯಾನ್ ಕೇಳಿದ್ರಪ್ಪ ಮೇಡಮ್ ಅವರಿಗೆ?
ಆ ನಿಮ್ಮ ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ಬೀವ್ರಿಗೆ ಒಳಗ ಧರ್ಮದ ಕಟ್ಟಿ ಐತಿ.
ದೇವ್ರಿಗೆ ಒಳಗ ಐತಿ.
ಧರ್ಮದ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯನೇ ಆಗ್ತಾವ.
ಹೌದ್ ಹೌದು.
ಪ್ರಥಮಕ್ಕ ಧರ್ಮದ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯ ಯಾರು ಮಾಡಿದ್ರು
ಯಾರಿಗೆ ಶಿಕ್ಷೆ ಆಯ್ತಂದ ಕೂಡ್ಲೆ
ಅವ್ರು ಹೇಳಿದ್ರೆ ಇದೇನು ಶಿಕ್ಷೆ ಆಗ್ಲಕ್ಕ ಜೇಲ ಕೋರ್ಟ?
ಅಲೆ.
ನಿಮ್ಮ ತಲೆದ ಚಜ್ಜ ಕಡೆಯದ.
ಹಾ, ಇಲ್ಲ ಧರ್ಮದ ಕಟ್ಟಿರಿ ಎದಕ್ ಕಟ್ಟಿರಿ? ನ್ಯಾಯ ಮಾಡಕ್ ಕಟ್ಟಿರೋ ಎದಕ್ ಕಟ್ಟಿರೋ?
ಇಲ್ಲ ಗೋಟಿ ಆಡ್ಲಕಟ್ಟಾರ,
ಹಾ,
ಕೇಸ್ ಮಾಡ್ಲಕಟ್ಟಾರ ಅವ್ರು.
ಹೌದೌದು.
ಅದಕ್ಕೆ ಹೇಳಿ ಅವ್ರು ಹೇಳಿದ್ರ ಅವರು
ಯಾನ್ ಹೇಳಿದ್ರಪ್ಪ ಮೇಡಮ್ ಅವರು?
ಹಿಂಗ ಕೇಳಿದ ಕೂಡ್ಲೇನೆ ಅದಕ್ಕೆ ಉತ್ತರ ಬಾಳ ಚಂದ ಕೊಟ್ಟಾರ ಬಾಗೋಣ್ಣ ಅವರು.
ಯಾನ್ ಹೇಳಿದ್ರಪ್ಪ ಉತ್ತರ?
ಧರ್ಮದ ಕಟ್ಟಿ ಮ್ಯಾಲ ಮಲಕಾರ ಸಿದ್ಧನ ನ್ಯಾಯ ಆಗ್ಯದ.
ಹೌದು ನೋಡ್ರಿ ಉತ್ತರ ಹೆಂಗದ.
ಹಡದಕ್ಕೆ ಕನಬ ಇದ್ದಳು, ಕೂಸ್ ಯಾರಿಗೆ ಹೋಯ್ತು ಬಾಗೋಣ್ಣ?
ಇದ್ಳು ಕೊಂತೇವ್ಗ.
ಕೊಂತೇವ್ ಕೂಸ್ ದಕ್ಕ್ಯದ. ಇದು ಧರ್ಮದ ಕಟ್ಟಿ ಮೇಲೆ ಪ್ರಥಮಕ್ಕ ಧರ್ಮದ ನ್ಯಾಯ ಆಗ್ಯದ.
ಇದು ಹೆಂಗ ದರ್ಬದನೆ ಆತರಿ ಮೇಡಮ್ ಅವ್ರ?
ಹಾ, ಇಲ್ಲಿ ನಾಲ್ಕು ಮಂದಿ ಹಿರಿಯರು ಕೂಡಿರಿ.
ಹೌದಾ?
ಈಗ ಹಡದಕ್ಕೆ ಕನಬಾಯಿ ಇದ್ದಳಂದ್ರ ಅದು ಕೂಸು ಕನಬಾಗಿ ದಕ್ಕಬೇಕಾಗಿತ್ತು, ಕೊಂತವು ದಕ್ತಂದ್ರ ಇದು ಹ್ಯಾಂಗ ಧರ್ಮದ ನ್ಯಾಯ ಆಗ್ತದ
ಹಡದಕ್ಕಿಗೆ ಸಲ್ಲಬೇಕು ಮಗ.
ಬಾಗೋಣ್ಣ?
ಹಾ
ಈಗ ಮೊಬೈಲ್ ನಂದು ಕಳ್ದದ, ಅದು ಹೋಗಿ ನಿನಗೆ ಸಿಗ್ತದಂದ್ರ ಇದು ಎತ್ತರ ನ್ಯಾಯ ಆಗ್ತದ?
ಹೌದ್ರಿಪ್ಪ. ಏ ಪಿನ್ಕೋಡ್ ನಿಮ್ಮದಿರ್ತಾರ ಮೂಲಕ್ರಿ, ಸ್ಪಿಂಗರ್ ನಿಮ್ಮದಿರ್ತದ, ಆ ಪೇಸ್ ಲಾಕ್ ನಿಮ್ಮದಿರ್ತದ, ಅವ್ ಏನೋ ಕೋಡ್ಗಳು ಇರ್ತಾವಲ್ಲ ನಿಮ್ಮ ಇರ್ತಾವು. ನಮ್ದು ಹೆಂಗ ಆಗ್ತದ?
ಹಾ, ನೀವು ಕೊಟ್ಟಿರ್ತಕ್ಕಂಥ ಉತ್ತರ ಸುದ್ದ ಸುಳ್ಳು ಅದ, ಅದು
ಸರ್ವತ್ತ ತಪ್ಪೈತಿ.
ಸರ್ವತ್ತ ತಪ್ಪದ.
ಹೌದು.
ಅವ್ರೊಂದು ಮಾತು ಹೇಳ್ಯಾರ ಅವರು, ಇಟ್ಟು ಹೇಳಿದ ಇತ್ತು ಒಪ್ಕೋರಿ, ಇದ್ದಿಲ್ಲ ಅಂದ್ರೆ ಉತ್ತರ ಹೇಳುತ್ತನ ಯಾವ ಮಕ್ಕಳಿಗೂ ಬಿಟ್ಟಿಲ್ಲ, ಎಂಟರ ತನ ಬಿಡಂಗಿಲ್ಲ ಅಂದಾರ ಅವ್ರು
ಯಾನ್ ಹೇಳಿದ್ರಿ ಮಾತಾ? ಹಾ ಹಾ ಅಲ್ಲೇ.
ಹೇಳ್ಯಾರ.
ಹಾ ಹಾ
ಇದಕ್ಕೆ ನೇರವಾಗಿ ಉತ್ತರ ಬುಕ್ನಾಗ ಓದ್ ಹೇಳ್ತೀವಿ.
ಹಾ
ನೀವೇನ್ ಪ್ರಶ್ನೆ ಕೇಳಿರಿ ನೋಡು.
ಹಾ ಹಾ
ಮೂರು ಹೊಳಿ ದಾಟಿಸಿ ನಮ್ಮ ಮಾಳಿಂಗರಾಯನ ಮಠ ಮನಿ ಒಳಗ ಒಬ್ಬ ಸಿದ್ಧ, ಹಾ ಮೂರು ಹೊಳಿ ದಾಟಿ ಮುರುಗಿ ಬೆತ್ತ ಮಾಡ್ಯಾನ.
ಮುರುಗಿ ಬೆತ್ತ ಮಾಡ್ಯಾನತ್ತ.
ಆ ಸಿದ್ಧ ಮತ್ತೊಬ್ಬ ಸಿದ್ಧ ಕೊಟ್ಟಾನ.
ಆ ಸಿದ್ದನ ಹೆಸರೇನು, ಈ ಸಿದ್ದನ ಹೆಸರೇನು?
ಏನು ಆ ಮೂರು ಹೊಳಿ ಹೆಸರೇನು?
ಹೌದಾ?
ಇದು ನೀವು ಜೇರ್ ಕರ್ತಿಲ್ಲಿ ಬುಕ್ಕ ತಂದು ಹೆಂಗ್ ಉತ್ತರ ಹೇಳಿನಿ ನೋಡು, ಹಂಗ ಉತ್ತರ ಹೇಳಿದ್ರೆ ಚಲೋ ಅದ, ಇಲ್ಲಾಂದ್ರ ಹತ್ತರ ತನ ಬಿಡ ಮಕ್ಕಳು ನಾವಲ್ಲ.
ಹತ್ತರ ತನಕ ಹನ್ನೆರಡರ ತನಕ ಬಿಡೋರ ಅಲ್ಲ ನಾವು. ಹಂಗ ಹತ್ತಂದ್ರ ಅದು ಹೌದು.
ಹನ್ನೆರಡು
ಹಾ, ತಾರಪುರ ಏಯ್
ಎಲ್ಲ ಇವೆಲ್ಲ ಹಚ್ಚಾಕೆ ಇಡ್ರಿ, ಹೊಳಿ ಹಚ್ಚಾಕೆ.
ಅದಿರುತ್ತೆ ಅದು. ಧರ್ಮದ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯ ಯಾವ್ದೈತೆ ಅಂತ ಕೇಳಿದ್ರ ಹೇಳಿ. ಸಿದ್ಧ ಸಿರಿ ಬುಕ್ಕದೊಳಗ ಮನಮಿ ಅಪ್ಪಾಜಿಯವರು ಬರೆದಿರ್ತಕ್ಕಂಥ ಬುಕ್ಕದೊಳಗ ಯಾವ್ದು ಧರ್ಮದ ನ್ಯಾಯ ಆಗ್ಯದ ಅಂತ ಕೇಳಿದ್ರ, ಹೌದು ಸಿದ್ಧ ಬಿಳಿಯನ ಸಿದ್ಧ ಗೌಡಿಕೆ ಸಲುವಾಗಿ ಅವ್ರ ಜಗಳ ನಡೆದಿತ್ತು.
ಹೌದಲ್ರಿಪ್ಪ.
ಅದು ಇಲ್ಲ, ಬರಬಾರ್ದು, ಮುಚ್ಚಬೇಕದು, ತೋರಿಸ್ಬಾರ್ದು.
ಹಾ
ಹಾ
ಡೌಟ್ ಬರೋದು ಹೆಸರು ಹೇಳ್ತೇವೆ ನೋಡ್ಬೇಡ್ರಿ ಬುಕ್
ಆರ್ ಇಲ್ಲ, ಇಲ್ಲಿ ಅದಲ್ಲ ಮತ್ತೆ ಅವ್ರ ಊರು ಹುಡುಗನ ಏನದಲ್ಲ ಇಲ್ಲಿ ಬೇಕಾದ್ರೆ ಕಮಿಟಿ ಅವ್ರು ಬರ್ಬೋದು.
ಬರೀ ಅಟ್ರ ಗೊತ್ತಾಯ್ತಲ್ಲ ಹೇಳ್ತಾನೆ ನಿಮಗೆ.
ಹಾ, ಎಲ್ಲಿಲ್ಲ.
ಕವರ್ ಉಲ್ಟಾಗ್ಯದ್ರ ಅದು ಹರಿದದು ಇರ್ಲಿ ಇರ್ಲ ಕಡೆ ತೆಗಿಯೋ ಕಡೆ. ಆ ಧರ್ಮದ ಕಟ್ಟಿ ಮ್ಯಾಲ ಬಿಳಿಯಾನ ಸಿದ್ದಂದು ಔದು ಸಿದ್ದಂದು ಗೌಡಿಕಿ ಸಲುವಾಗಿ ಜಗಳ ನಡೆದಿತ್ತು.
ನಡ್ದಿತ್ತಲ್ರಿಪ್ಪ.
ಆ ಪಶ್ಚಿಮ ದಿಕ್ಕಿಗೆ ಬಿಳಿಯಾನ ಸಿದ್ಧಗೆ ಹೋರಿ, ಪೂರ್ವ ಪೂರ್ವ ದಿಕ್ಕಿಗೆ ಬಿಳಿಯಾನ ಸಿದ್ಧಗೆ ಹೋರಿ, ಪಶ್ಚಿಮ ದಿಕ್ಕಿಗೆ ಔದು ಸಿದ್ಧಗೆ ಹೋರಿ ಅಂತೇಳಿ ಸೋಮಣ್ಣ ಮತ್ತೆ ಹೇಳ್ದ.
ಹೌದು. ಹೇಳ್ದ ಕೂಡಲೇ ಏನಾಯ್ತ್ರಿಪ್ಪ?
ಆ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋದ್ರು ಹೋದ್ರು ಮುಂದ ಔದು ಸಿದ್ಧ ಏನ್ ಮಾಡ್ದ ಅಂತ ಕೇಳಿದ್ರ, ಭಕ್ತರ ಮನಿ ಒಳಗ ಭಕ್ತರ ಮನಿ ಒಳಗ ಇವ ಊಟ ಮಾಡ್ಕೋತು ಆ ಕಾರುಣಿಕ ಕರಿ ಹರಿದ್ರ ಗೌಡಿಕಿ ಸಿಗ್ತದ ಅಂತೇಳಿ ನ್ಯಾಯ ಆಗಿತ್ತು.
ಹೋದರು. ಹಾ, ಏನ್ ಮಾಡಿದ್ರಿಪ್ಪ? ಹೌದು ಹೌದು.
ಪ್ರಥಮದೊಳಗ ಯಾರು ಬಂದು ಈ ಊರಿನ ಕಾರಣ ಕರಿ ಹರಿತಿರ್ ನೋಡು, ಅವರಿಗೆ ಈ ಗೌಡಿಕಿ ಸಿಗುತ್ತದ ಅಂತೇಳಿ ಹಿಂಗ ನ್ಯಾಯ ಆಗಿತ್ತು.
ಅವರಿಗೆ ಹೌದು.
ಖರೆ ಗೌಡಿಕಿ ಬಗ್ಗೆ ಬಿಳಿಯಾನ ಸಿದ್ಧಗೆ ಚಿಂತಿತ್ತು, ಔದು ಸಿದ್ಧಗೆ ಚಿಂತೆ ಇದ್ದಿದ್ದಿಲ್ಲ.
ಇವೇನು ಮಾಡಿದ್ರಪ್ಪ ಭಕ್ತರ ಮನ್ಯಾಗ?
ಎಲ್ಲಾ ಭಕ್ತರ ಮನ್ಯಾಗ ಹೋಗಿ ಊಟ ಮಾಡವ ಅಲ್ಲೇ ಮಕ್ಕೊಳವ, ಊಟ ಮಾಡವ ಮಲ್ಕೊಳವ.
ಹೌದು ಹೌದು ಹೌದು.
ಖರೆ ಬಿಳಿಯಾನ ಸಿದ್ಧನ ತಲೆಯಾಗ ಯಾವಾಗ ಕಾರುಣಿ ಬರ್ತದ, ಯಾವಾಗ ಕಾರುಣಿ ಕರಿ ಹರಿಲಿ, ಯಾವಾಗ ನಾ ಗೌಡಿಕಿ ಪಡ್ಕೊಲತ್ತೇಳಿ ಅವನ ತಲೆಯಾಗಿತ್ತು.
ಯಾವಾಗ ಕಾರಣ? ಹೌದು ಹೌದು. ಇತ್ತಲ್ರಿ.
ಮುಂದೆ ಯಾರಪ್ಪ ಅಂತ ಕೇಳಿದ್ರ, ಕಾರ ಹುಣ್ಣಿಮೆಯ ಬರುವ ಬರುವಿಕೆಯ ಕುತೂಹಲವು ಬಿವರ್ಗಿ ಜನರಲ್ಲಿ ತುಂಬಿತ್ತು.
ಹೌದು
ಯೋಗ್ಯ ವ್ಯಕ್ತಿಯ ಕೈಯಲ್ಲಿ ಗೌಡಿಕಿ ಸಿಕ್ಕರೆ ಒಳಿತಾಗುವುದೆಂದು ಎಲ್ಲರೂ ಚಿಂತಿಸುತ್ತಿದ್ದರು.
ಹೌದು ಹೌದು
ಧರ್ಮಕಟ್ಟೆಯ ಶೃಂಗಾರವನ್ನು ಸಿದ್ದಗೌಡ ಮುದ್ದುಗೌಡರು ಒಳ್ಳೆಯ ಮನಸ್ಸಿನಿಂದ ಮಾಡಿದರು.
ಹೌದು
ಕಾಮನಾಯಕ ಭೀಮಾನಾಯಕರು ಗೂಳಿಗಳನ್ನು ಮೈ ತೊಳೆದರು.
ಹೌದು
ಗ್ರಾಮದ ಜನರಲ್ಲೂ ಒಳ್ಳೆಯ ಸಂಭ್ರಮದಿಂದ ಔದು ಸಿದ್ಧನ ಮತ್ತು ಬಿಳಿಯಾನ ಸಿದ್ಧರ ಆಗಮನದಿಂದ ದಾರಿ ಕಾಯುತ್ತಾ ಕುಳಿತಿದ್ದರು.
ಹೌದು ಹೌದು.
ಅವಾಗ ಅಷ್ಟರಲ್ಲಿ ಬಿಳಿಯಾನ ಸಿದ್ಧನು ವಾಯು ಯೋಗದಲ್ಲಿ ಬಂದು ಊರ ಜನರ ಸಮ್ಮುಖದಲ್ಲಿ ಕರಿಯನ್ನು ಹರಿದು ಆಕಾಶಕ್ಕೆ ಗುಂಡು ಹಾರಿಸಿದನು.
ನಾವು ಕೇಳಿ.
ಬಿಳಿಯಾನ ಸಿದ್ಧ ಬಂದು ಕಾರುಣ್ಯತಿನ ಕರಿ ಹರಿದು ಆ ಗೌಡ್ಕಿ ಪಡ್ಕೊಂಡಾನ. ಇದು ಧರ್ಮದ ಕಟ್ಟಿ ಮೇಲೆ ಆಗಿರ್ತಕ್ಕಂಥ ಧರ್ಮದ ನ್ಯಾಯ. ಇದೇನಂದಿರಲ್ಲಿ ಮೊದಲದು ಹಡ್ದಕ್ಕಿ ಮತ್ತವಕ್ಕಿ ಕನಬಾಯಿ ಇದ್ಳು, ಪಡ್ದಕ್ಕಿ ಕೊಂತು ಬಾಯಿ. ಈಗ ನನ್ನ ಮಗ ನನಗೆ ಸಿಕ್ತಂದ್ರೆ ನ್ಯಾಯ ಆಗ್ತದ ಅದು.
ಹೌದು ಹೌದು.
ನನ್ನ ಮಗ ಹೋಗಿ ಮತ್ತವ್ರು ಸಿಕ್ಕನ್ ಇದು ನ್ಯಾಯ ಆಗ್ತದ ಇದು?
ಏ ಅದ್ಯಾಂಗ ನ್ಯಾಯ ಆಗ್ತಾರಪ್ಪ?
ಹಾ, ಮತ್ತ ನಮ್ಮ ಮಟ್ಟ ಮನೆಯವ್ರಿಗೆ ಬಾತೀರಿ ನೀವು. ಹಾ, ನಿಮ್ಮ ಮಟ್ಟ ಮನೆಯವ್ರು ಎಲ್ಲಾರ ಮಕ್ಕೊಂಡಾರ ಏನವ್ರು? ಭಕ್ತರಿದ್ರೆ ದೇವರಿಗೆ ಒಂದು ಬೆಲೆ.
ಬೆಲೆ ಬೆಲೆ.
ಹಾ, ಭಕ್ತರಿದ್ರೆ ದೇವರಿಗೆ ಒಂದು ಬೆಲೆ, ನಮ್ಮಂತ ಹುಡುಗರಿದ್ರೆ ನಿಮ್ಮಂತ ಹುಡುಗಿಯರಿಗೆ ಒಂದು ಬೆಲೆ.
ಹಾ ಹಾ. ಹೌದು. ಏನು ಪ್ರಾಸೇನು ಮಾತು
ಹಾ,
ನೀವು
ದಿನ ಒಂದು ಬರ್ತಾವು. ಬಡವರ ಮನೆ ಊಟ ಚಂದ, ಬಡವರ ಮನೆಯ ಊಟ ಚಂದ, ಶ್ರೀಮಂತರ ಮನೆಯ ನೋಟ ಚಂದ.
ಚಂದ. ಹಾ ಹಾ. ನೋಟ ಚಂದ,
ಬಡವರ ಮನೆಯ ಊಟ ಚಂದ, ಶ್ರೀಮಂತರ ಮನೆಯ ನೋಟ ಚಂದ.
ನೋಟ ಚಂದ.
ಈ ಅಫ್ಜಲ್ಪುರ ಹುಡುಗನ ಹಾಡಗಳ ಚಂದಕ್ಕಿಂತ ಚಂದ ಅಂತ ಹೇಳ್ಯಾರ ಅವ್ರು.
ಹೌದಾ?
ಅದಕ್ಕೆ ಇರ್ಲಿ, ಏನು ನಮ್ಗ ಇವನೇ ಪ್ರಶ್ನೆ ನೀವು ಅನ್ಸರ ಹೇಳತ್ತೇಳಿ ಹೇಳಿರಲ್ಲ, ನಾನು ಎಂಟು ಗಂಟೆ ಒಳಗೆ ನನ್ನ ಅನ್ಸರ್ ಹೇಳೀನಿ.
ಹೌದು ಹೇಳಿವ್ರಿ.
ನಿಮಗೆ ಹತ್ತರ ತನಕ ಹನ್ನೆರಡರ ತನಕ ಟೈಮಿಗೆ ಹೋಗ್ಲಕ್ಕ ನಾ ಹ್ಯಾಂಗ ಬುಕ್ದಾಗ ನನ್ನ ಅನ್ಸರ್ ಹೇಳಿ ನೋಡು, ನೀವು ಹಂಗೆ ಬುಕ್ಕ ಹೇಳತ್ತ ಬುಕ್ದಾಗ ತನ್ನ ಅನ್ಸರ್ ಹೇಳತ್ತನ, ಅಲ್ಲಿ ತನ ಮಂಗಳಾರತಿ ಇಲ್ಲ.
ಮಾಡಗುಡುದಿಲ್ಲ.
ಹೇಳೇದಿ ಹೊಡಿಬೇಕು ಪುಂಡ್ಲಿಕಣ್ಣ, ಹೇಳೇದಿ ಮೋಡಿ ಅಂದಾರ ಅವರು.
ಹೇಳೇ ದಿಮ್ ಹೊಡಿಬೇಕು. ನನಗ್ ಹೇಳೇ ದಿಮ್ ಹೊಡಿ ಅಂತ ಹೇಳ್ಯಾರ ಅವರು. ನಾನು ಹೇಳಿ ನಾನು ಏನು ಧರ್ಮದ ಕಟ್ಟಿ ಮೇಲೆ ಧರ್ಮದ ನ್ಯಾಯ ಆಗ್ಯದ ಅಂತೇಳಿ ನನ್ನ ಪುಸ್ತಕದಾಗ ತಂದು ತೋರಿಸಿನ ಸಿದ್ಧ ಸಿರಿ ಇದು ಸುಳ್ಳು ಮಾಡಕ್ ಬರಲ್ಲ. ಮನ್ಮಿ ಅಪ್ಪಾಜಿ ಅವರು ಬರೆದಿರ್ತಕ್ಕಂಥ ಪುಸ್ತಕದ ಅದು.
ಹೌದಾ?
ಅವ್ರು ಬೇರೆದವ್ರು ಬರ್ಸಿರೋದು ಅದು ಬೇರೆ ಮಾತ.
ಹೌದು ಹೌದು.
ಮನ್ಮಿ ಅಪ್ಪಾಜಿ ಅವರು ಸಿದ್ಧ ಸಿರಿ ಬುಕ್ಕದೊಳಗೆ ಹಿಂಗ ಅನುಸಾರ ಬರ್ದಾರ, ಅದ್ರ ಒಳ ಪ್ರಕಾರ ನಾನು ಅನುಸಾರ ಹೇಳೀನಿ.
ಹೌದಾ?
ನೀವು ನಮ್ಮ ಮಟ್ಟ ಮನೆಯವರೇ ಬರ್ದಿರ್ತಕ್ಕಂಥ ಪುಸ್ತಕ ಇರ್ಬೇಕದು.
ಹಾ,
ಆ ನನ್ನ ಮಟ್ಟ ಮನೆಯವರು ಅಡಿಯಪ್ಪ ಮಾರಾಯರು ಬರ್ದಿರ್ತಕ್ಕಂಥ ಪುಸ್ತಕನೇ ಇರ್ಬೇಕದು.
ಹೆಡ್ಡಿ
ಆ ಪುಸ್ತಕದಾಗ ನಿಮ್ಮ ಅನುಸಾರ ಬಂದು ತೋರಿಸಬೇಕು. ಅಲ್ಲಿ ತನ್ನ ಮಂಗಳಾರತಿ ಇಲ್ಲ.
ತೆಗದ್ರ
ಎಲ್ಲ ಜೆರಾಕ್ಸ್ ತಂದ್ರ ಒಪ್ಪುದಿಲ್ಲ ಪುಂಡ್ಲಿಕಣ್ಣ. ಆ ಬುಕ್ಕದ ಮೇಲೆ ಶೀಲಾ ಚಿಕ್ಕ ಎಲ್ಲ ಇರ್ಬೇಕು.
ಗೋರ್ಮೆಂಟ್ ಸಿಕ್ಕ ಇರ್ಬೇಕದ್ರ ಮ್ಯಾ.
ಹಾ
ಸಿದ್ಧ ಸಿರಿ ಬುಕ್ಕ ಸುಳ್ಳು ಮಾಡಕ್ ಬರಂಗಿಲ್ಲ.
ಹೌದಾ?
ಈ ಆ
ಹಾ
ಅಣ್ಣ ಚಜ್ಜಕ್ ಹೋಗಲ್ಲ ಅಣ್ಣ, ರೈಸ್ ಮಾಡು ಸ್ವಲ್ಪ, ರೈಸ್ ಸಾರು ಮಾಡು.
ಚಜ್ಜಕ್ ಚಜ್ಜಕ್ ಬ್ಯಾಡ್ರಿ, ನಾವು ರೈಸ್ ತಿನ್ನೋರು ಇದ್ದೇವ್ ನಾವು.
ರೈಸ
ಅದಕ್ಕ ಹೆಂಗ ಆಗ್ತದ ಗೊತ್ತದನು?
ಹೆಂಗಾದ್ರಪ್ಪ?
ಇಂಥವ್ರೇ ಇಂಥವ್ರು ಇಂಥವ್ರು ಆ ಟೀಚರ್ ಆಗಿ ನೌಕರಿ ಹೋಗಿದ್ರು.
ಏನಂತವ್ರು? ಹಾ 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 ಮಕ್ಕಳಿಗೆ ಸಾಲಿ ಕಲ್ಸಕ್ಕೇನ್ರಿ?
ಆ ಹುಡುಗಿನ ಮುಂದೆ ಸಾಲಿ ಕಲಿತು ಟೀಚರ್ ಆಗಿ ನೌಕರಿ ಹೋಗಿದಳು.
ಹೌದು ಹೌದು. ಹೋಗಿದ್ರಲ್ರಿಪ್ಪ.
ನೌಕರಿಗೆ ಹೋದ ಕೂಡಲೇನೆ ಎಲ್ಲ ಹುಡುಗರು ಶಾಣೆ ಆಧಾರ ಇಲ್ಲ ತಿಳ್ಕೊಬೇಕಂತ ಹೇಳಿ ಆ ಮೇಡಮ್ ಅವರು ಟೀ ಟೀಚರ್ ಹೇಳಿದ್ರ.
ಹಾ ಏನ್ ಮಾಡಿದ್ರಿ ಮೇಡಮ್ ಅವರು?
ಅವರು ಏನ್ ಹೇಳಿದ್ರು ಅಂತ ಕೇಳಿದ್ರ, ಯಾರು ಒಂದು ಪಾಠ ಓದಿರಿ ನನ್ನ ಕೈಗೆ ಮುತ್ತು ಕೊಡ್ರಿ ಅಂದಳತ್ತಾಕಿ.
ಏನಂತ? ಹಾ ಹಾ ಹೌದು. ಅಲೆಲೆಲೆಲೆಲೆಲೆಲೆಲೆ.
ಯಾರು ಒಂದು ಪಾಠ ಓದಿರ್ ನೋಡು ನನಗ ಕೈಗೆ ಮುತ್ತು ಕೊಡ್ರಿ, ಯಾರು ಎರಡು ಪಾಠ ಓದಿರ್ ನೋಡು ನನ್ನ ಗಲ್ಲಕ್ ಮುತ್ತ ಕೊಡ್ರಿ ಅಂದಳತ್ತಾಕಿ.
ಒಂದು ಪಾಠ.
ಹೌದಾ
ಹೌದಾ?
ಅವಾಗ ಒಂದ್ ಹುಡುಗ ಹೇಳತ್ತು, ಅಡ್ಮಟ್ಟು ನಮ್ಮ ಹಣಮು ಅಣ್ಣನಂತ ನಾವ.
ಅಡಮುಟ್ಟ. ಯಾ
ಅವ ಏನ್ ಹೇಳ್ದ ಗೊತ್ತದನು? ಏ ತಗೊಂಡು ಬರೋ ಹಾಸಿಗೆ ಅಂದತ್ತವ.
ಹೌದಾ
ಯಾಕಂತ ಕೇಳಿದ್ರ ಹುಡುಗರು ಎಲ್ಲಾರು, ನಾ ಹುಟ್ಟು ಪಾಠ ಓದಿನ ಅಂದತ್ತವ.
ಯಾಕ್ರಿ?
ಹೌದಾ? ಹೆಚ್ಚಿಗೆ ಶಾಣೆತನ ತೋರ್ಸಿದ್ರೆ ಹಿಂಗ ಆಗ್ತದ.
ಶೇಣ್ತೇನ ತೋರಿಸಿದ್ರೆ ನಿಮ್ ನಿಮ್ ಇದ್ರಾಗಿ ನೀವು ಸಾಯ್ತೀರಿ. ಸಾಯಿಬ್ಯಾಡ್ರಿ, ಇನ್ನೊಂದ್ ಸ್ವಲ್ಪ ದಿವಸ ಹಾಡೋರು ಇದ್ದೀರಿ, ಮುಂದೆ ಗಂಡನ ಮನೆಗೆ ಹೋಗತ್ತನ ಅಂದಿರಿ ಚಂದ ಹಾಡಿ. ಒಬ್ರು ಕಲಾವಿದ್ರು ಇದ್ರು ಚಂದ ಹಾಡ್ಯಾರ, ಎಲ್ಲರಿಗೆ ಮನರಂಜನೆ ಮಾಡ್ಯಾರ, ಎಲ್ಲರಿಗೂ ಒಂದು ಒಳ್ಳೆ ಸಂದೇಶ ನೀಡ್ಯಾರ ಅಂತೇಳಿ ಹಿಂಗೆ ಹೇಳ್ರಿ.
ಹೌದ್,
ದಯವಿಟ್ಟು ಮನಿತನ ಹೋಗ್ತಿರಲ್ಲ, ಇದು ನಿಮ್ಮ ನ್ಯಾಯನೇ ಅಲ್ಲ.
ನಿಮ್ಮ ಮಾತುನೇ ಅಲ್ಲ.
ಮತ್ತೆ ಹೆಂಡ್ರಿಗೆ ಕರ್ಕೊಂಡು ಬಾ ಅಂತ ಹೇಳಿತ್ರಿ ಅಂದ್ರೆ ನಿಮ್ಮದು ಎಲ್ಲಿ ಅದ? ನಾನೇ ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಆ ನಾ ಹೇಳಿ ನಾನು ನಿಮ್ಮ ಜಾಗದಾಗ ನಾನು ಹೆಂಡ್ತಿದ್ರ ಅದು ಬ್ಯಾರೆ ಅಂತ ಹೇಳಿ ನಾನು. ಅದಕ್ಕೆ ಇರ್ಲಿ, ದಯವಿಟ್ಟು ಅಲ್ಲಿಗೇನು ಹೊಲ್ಕೋಬೇಡ್ರಿ. ಒಂದು ಒಂದು ಅತಿ ಸ್ವಸ್ಥರ ಪದ್ಯ ಹಾಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದ.
ಅತ್ತೆ. ಹೌದು
ಯಾಕಂತ ಕೇಳಿದ್ರೆ ನಮ್ಮ ಟೈಮ್ ಪ್ರಕಾರ ಮಂಗಳಾರತಿ ಆಗ್ಬೇಕಾಗಿತ್ತು. ಯಾವಾಗ ಅವ್ರು ನಮಗೂ ಕೂಡ ಹುಜಿತಾಕ್ಯಾರ ಅಂದ ಬಳಕ ಅವ್ರು ಅನುಸರ ತೋರಿಸತನ ನಮಗೆ ಮಂಗಳಾರತಿ ಇಲ್ಲ.
ಹೌದಾ ಹುಲಿ?
ಒಂದು ಅತಿ ಸ್ವಸ್ಥರ ಕ್ಯಾಲಿ ಹಾಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದ. ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಹೌದೌದು.
ಹೌದು.